Lok Sabha election ಬರ್ತಾ ಇದೆ. ಹಲವಾರು ರಾಜಕೀಯ ಬದಲಾವಣೆಗಳು ಈ ಹೊತ್ತಿನಲ್ಲಿ ಆಗ್ತಾ ಇರೋದು ಕಾಮನ್ ಆಗಿ ಬಿಟ್ಟಿದೆ. ಈಗ daali dhananjay ಅವರು ಸಿನಿಮಾ ಫೀಲ್ಡ್ ಅನ್ನ ಬಿಟ್ಟು ಅಂದರೆ ರಾಜಕಾರಣಕ್ಕೆ ಎಂಟ್ರಿಯನ್ನ ಕೊಡ್ತಾ ಇದ್ದಾರಾ ಅನ್ನುವಂತಹ ಸುದ್ದಿ ಎಲ್ಲಾ ಕಡೆಗೆ ಚರ್ಚೆಗೆ ಗ್ರಾಸವಾಗ್ತಿರುವಂತಹ ಸುದ್ದಿಯಾಗಿದೆ. ಅವರು ಸಿದ್ದರಾಮಯ್ಯ ಅವರನ್ನ ಮೀಟ್ ಮಾಡೋದು, ಈ ಕೆಲಸವನ್ನ daali dhananjay ಅವರು ಮಾಡ್ತಾನೆ ಇದ್ದಾರೆ. ಸಿದ್ದರಾಮಯ್ಯ ಅವ್ರನ್ನ ಮೀಟ್ ಮಾಡಿದ್ರು. ಒಂದು ಮಟ್ಟದ ಸಭೆ ಆಗಿದೆ, ಒಂದು ಸುತ್ತಿನ ಸಭೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈಗ daali dhananjay ಅವರು ಸಿನಿಮಾ ರಂಗವನ್ನ ಬಿಟ್ಟು ರಾಜಕೀಯಕ್ಕೆ ಎಂಟ್ರಿ ಕೊಡೋದು ನಿಜಾನ ಅನ್ನುವಂತಹ ಸುದ್ದಿಯ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತೀವಿ. ಹಾಗೆ ಡಾಲಿ ಅವರು ಯಾರ ವಿರುದ್ಧ ನಿಂತ್ಕೊಳ್ತಾರೆ ಅಕಸ್ಮಾತ್ ರಾಜಕೀಯಕ್ಕೆ ಬಂದ್ರೆ ಅನ್ನೋದಾದ್ರೆ ಅದು ಪ್ರತಾಪ್ ಸಿಂಹ ಅವರ ಹೆಸರು ಎಲ್ಲಾ ಕಡೆಗೂ ಕೇಳಿ ಬರ್ತಾ ಇದೆ. ಪ್ರತಾಪ್ ಸಿಂಹ ಅವರ ವಿರುದ್ಧ daali dhananjay ಅವರು ಸ್ಪರ್ಧೆ ಮಾಡಲಿದ್ದಾರಾ 2024ರ ಲೋಕಸಭಾ ಚುನಾವಣೆಯಲ್ಲಿ ಅನ್ನುವಂತಹ ಸುದ್ದಿಯನ್ನ ಕೂಡ, ಮಾಹಿತಿಯನ್ನ ಕೂಡ ನಿಮ್ ಮುಂದಿಗೆ ಹಂಚ್ಕೊಳ್ಳೋಕೆ ನಾನು ಬಂದಿದ್ದೀನಿ. daali dhananjay ಅವರು ಸಿನಿಮಾ ಫೀಲ್ಡ್ ಅನ್ನ ಬಿಟ್ಬಿಟ್ರ, ಹಾಗಾದ್ರೆ ನಿಜಕ್ಕೂ ರಾಜಕೀಯಕ್ಕೆ ಧುಮುಕಿದ್ರ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್. sandalwood ನಟ daali dhananjay ರಾಜಕೀಯಕ್ಕೆ ಎಂಟ್ರಿಯನ್ನ ನೀಡಿದ್ದಾರೆ ಎನ್ನುವಂತಹ ಸುದ್ದಿಗಳು ಹರಿದಾಡ್ತಾ ಇದೆ. ಲಿಡ್ಕರ್ ಕಂಪನಿಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂತಹ ಡಾಲಿ ಇದೀಗ ರಾಜಕೀಯದತ್ತ ಹೆಜ್ಜೆ ಹಾಕುತ್ತಿದ್ದಾರೆ ಎನ್ನುವಂತಹ ಸುದ್ದಿ ಅಭಿಮಾನಿಗಳಿಗೆ ಅಚ್ಚರಿಗೆ ಕಾರಣವಾಗಿದೆ. ಸದ್ಯದಲ್ಲೇ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಸದ್ಯದಲ್ಲಿ ಲೋಕಸಭೆ 2024 ಬರ್ತಾ ಇದೆ. ಹೀಗಾಗಿ ಡಾಲಿ ಹೆಸರು ಕೂಡ ಮುನ್ನೆಲೆಯಲ್ಲಿ ಬಂದಿದೆ. ಸದ್ಯ ಹಲವಾರು ಮೂಲಗಳಿಂದ ಬಂದಿರುವಂತಹ ಮಾಹಿತಿಯ ಪ್ರಕಾರ daali dhananjay ಅವರು ಕಾಂಗ್ರೆಸ್ ಮುಖಂಡರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡಾಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಜೊತೆ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದಾರೆ. ಈಗಾಗಲೇ ಮುಖಂಡರು ಒಂದು ಸುತ್ತಿನ ಮಾತುಕತೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಬಗ್ಗೆ daali dhananjay ಅವರು ಯೋಚಿಸಿ ನಿರ್ಧಾರವನ್ನ ತೆಗೆದುಕೊಳ್ಳೋದಾಗಿ ಹೇಳಿದ್ದಾರೆ ಎನ್ನುವಂತಹ ಮಾಹಿತಿಗಳು ಹರಿದಾಡ್ತಾ ಇದೆ. ಸದ್ಯದ ಮಾಹಿತಿಯ ಪ್ರಕಾರ ಮೈಸೂರಿನಿಂದ ಲೋಕಸಭಾ ಕಣಕ್ಕೆ ಇಳಿಯಲು ಸಾಧ್ಯತೆ ಇದೆ. daali dhananjay ಅವರನ್ನ ಲೋಕಸಭೆ ಅಂದ್ರೆ ಮೈಸೂರಿನ ಲೋಕಸಭಾ ಕಣಕ್ಕೆ ಇಳಿಸಲಿದ್ದಾರೆ. ಪ್ರತಾಪ್ ಸಿಂಹ ಅವರ ಎದುರು daali dhananjay ಅನ್ನುವಂತಹ ಸುದ್ದಿ ಎಲ್ಲಾ ಕಡೆಗೆ ಚರ್ಚೆಗೆ ಗ್ರಾಸವಾಗ್ತಾ ಇದೆ. daali dhananjay ಅವರೇನಾದ್ರೂ ಓಕೆ ನಾನು 2024ರ ಚುನಾವಣೆಯಲ್ಲಿ ನಿಂತ್ಕೊಳ್ತೀನಿ ಅಂತ ಹೇಳಿದ್ರೆ ಅವರಿಗೆ ಮೈಸೂರಿನಿಂದ ಟಿಕೆಟ್ ಕನ್ಫರ್ಮ್ ಆಗ್ತಾ ಇದೆ ಅನ್ನುವಂತಹ ಸುದ್ದಿ ಈಗ ಎಲ್ಲಾ ಕಡೆಗೆ ಹರಿದಾಡ್ತಾ ಇರುವಂತದ್ದು. ಡಾಲಿಗೆ ಯಾಕೆ ಅಷ್ಟೊಂದು ಬೇಡಿಕೆ ಅಂತ ನೋಡೋದಾದ್ರೆ dhananjay ಸಿನಿಮಾಗಳ ಮೂಲಕವೇ ತಮ್ಮದೇ ಆಗಿರುವಂತಹ ಅಭಿಮಾನಿ ವರ್ಗವನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಎರಡು ಮಾತೇ ಇಲ್ಲ. ಅಪಾರ ಫ್ಯಾನ್ಸ್ ಫಾಲೋವಿಂಗ್ ಕೂಡ ಇದ್ದಾರೆ daali dhananjay ಅವರಿಗೆ. ಡಾಲಿ ಲಿಂಗಾಯತ ಸಮುದಾಯದ ನಾಯಕರಾಗಿದ್ದಾರೆ. ಮೈಸೂರಿನಲ್ಲಿ ಕಾಂಗ್ರೆಸ್ ಪಕ್ಷ ಎಸ್ಸಿ, ಕುರುಬ, ಮುಸ್ಲಿಂ ಮತಗಳನ್ನ ಸೆಳೆಯುವ ಸಲುವಾಗಿ ಡಾಲಿಯನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳುವಂತಹ ಚಿಂತನೆ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಈ ಮಾತ್ರವಲ್ಲದೆ ಲಿಂಗಾಯತರ ಶಕ್ತಿ ಸೇರಿಕೊಂಡು ಗೆಲ್ಲಬಹುದಾಗಿದೆ ಅಂತ ಹೇಳಿ ಲೆಕ್ಕಾಚಾರವನ್ನ ಮಾಡಿದೆ ಕಾಂಗ್ರೆಸ್, ಹಾಗೆ ಕಾಂಗ್ರೆಸ್ನ ಹೈಕಮಾಂಡ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
Daali ಸಾಮಾಜಿಕ ಬದ್ಧತೆ, ಸೈದ್ಧಾಂತಿಕ ಸ್ಪಷ್ಟನೆ ಇರುವ ವ್ಯಕ್ತಿಯಾಗಿದ್ದು dhananjay ಚಿಂತನೆಗಳು ಕಾಂಗ್ರೆಸ್ಗೆ ಹೆಚ್ಚು ಹೆಚ್ಚು ಬೇಕಾಗ್ತಾ ಇರುತ್ತೆ. ಪ್ರತಾಪ್ ಸಿಂಹ ಜನಪ್ರಿಯತೆ ಎದುರು daali ಜನಪ್ರಿಯತೆ ಬೆಳೆಸಿಕೊಂಡು ಹೋಗೋದು ಈ ಒಂದು ಬಾರಿಯ ಎಲೆಕ್ಷನ್ ನಲ್ಲಿ ಬೇಕಾಗಿರುವಂತಹ ಮಾಹಿತಿನೇ ಆಗಿದೆ. ಅಂತಂದ್ರೆ ಪ್ರತಾಪ್ ಸಿಂಹ ಅವರ ಜನಪ್ರಿಯತೆ ಎದುರು daali ಜನಪ್ರಿಯತೆ ಬಳಸಿಕೊಂಡು ಈ ಬಾರಿಯ ಚುನಾವಣೆ ಸ್ಪರ್ಧಿಸಲು ಕಾಂಗ್ರೆಸ್ ಮುಖಂಡರು ಡಾಲಿಯನ್ನ ಕೇಳ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯ daali dhananjay ಕೈಯಲ್ಲಿ ಸಾಕಷ್ಟು ಸಿನಿಮಾಗಳಿದೆ. ಜೇಬ್ರಾ, ಉತ್ತರಾಖಂಡ ಹಾಗೂ ಪುಷ್ಪ 2, ಅಣ್ಣ ಫ್ರಮ್ ಮೆಕ್ಸಿಕೋ ಸಿನಿಮಾಗಳಲ್ಲಿ daali ಅವರು ನಟನೆಯನ್ನ ಮಾಡಲಿದ್ದಾರೆ. ವೀಕ್ಷಕರೇ, ನಿನ್ನೆ ಬಜೆಟ್ ಮಂಡನೆ ಮಾಡಬೇಕಾದ್ರೆ ಡೇರ್ ಡೆವಿಲ್ ಮುಸ್ತಫಾ ಸಿನಿಮಾದಲ್ಲಿ daali dhananjay ಹೇಳಿರುವಂತಹ ಒಂದೆರಡು ವರ್ಡ್ಗಳನ್ನ, ಶಬ್ದಗಳನ್ನ ಸಿದ್ದರಾಮಯ್ಯ ಅವರು ಹೇಳಿದ್ರು ಬಜೆಟ್ನಲ್ಲಿ. ಅದಕ್ಕೂ ಹಾಗೆ ಈಗ daali dhananjay ಅವರು ಕಾಂಗ್ರೆಸ್ ಸರ್ಕಾರಕ್ಕೆ ಬರ್ತಾ ಇರೋದಕ್ಕೂ ಏನಾದ್ರೂ ಸಂಬಂಧ ಇದೆಯಾ ಅನ್ನುವಂಥದ್ದು ಕಾದು ನೋಡ್ಬೇಕಾಗಿದೆ. daali dhananjay ಅವರು ಓಕೆ ಅಂತ ಹೇಳಿದ್ರೆ ಪ್ರತಾಪ್ ಸಿಂಹ ಅವರ ಎದುರು ಟಿಕೆಟ್ ಕೊಡೋಕೆ ಹೈಕಮಾಂಡ್ ಫುಲ್ ಸಿದ್ಧತೆಯನ್ನ ನಡೆಸ್ಕೊಂಡಿದೆ. ಹಾಗೆ ಕಾಂಗ್ರೆಸ್ ಪಕ್ಷ ಕೂಡ ಇದಕ್ಕೆ ಓಕೆ ಅಂತ ಹೇಳಿರೋ ತರ ಇದೆ. ಯಾಕೆ ಡಾಲಿನೇ ಬೇಕು, daali dhananjay ಯಾಕೆ ಹಾಕ್ಬೇಕು ಅನ್ನೋದಾದ್ರೆ ಅವರು ಹೆವಿ ಫಾಲೋವರ್ಸ್ ಅನ್ನ ಹೊಂದಿದ್ದಾರೆ, ಅಭಿಮಾನಿಗಳಿದ್ದಾರೆ. ಅವರು ಮಾಡಿರುವಂತಹ ಚಿತ್ರಗಳು ತುಂಬಾ ಚೆನ್ನಾಗಿದೆ. ಬಡವ ರಾಸ್ಕಲ್ ಇರ್ಬೋದು, ಇನ್ನು ಹಲವಾರು ಚಿತ್ರಗಳು ತುಂಬಾ ಜನರಿಗೆ ಅಚ್ಚುಮೆಚ್ಚಾಗಿದೆ. ಈ ಕಾರಣಕ್ಕೋಸ್ಕರ ಪ್ರತಾಪ್ ಸಿಂಹ ಅವರಿಗೆ ಎಷ್ಟು ಜನಪ್ರಿಯತೆ ಇದೆಯೋ ಹಾಗೆ daali dhananjay ಅವರಿಗೂ ಕೂಡ ಅದಕ್ಕಿಂತ ಜಾಸ್ತಿನೋ ಅದಕ್ಕಿಂತ ಕಮ್ಮಿನೋ ಜನಪ್ರಿಯತೆ ಇದ್ದೇ ಇದೆ. ಈ ಕಾರಣಕ್ಕೋಸ್ಕರ ಪ್ರತಾಪ್ ಸಿಂಹ ಎದುರು daali dhananjay ಅವರನ್ನ ಇಳಿಸಲು ಕಾಂಗ್ರೆಸ್ ಸರ್ಕಾರ ಸಜ್ಜಾಗಿ ನಿಂತಿದೆ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Lion TV Kannada.